Hello everyone, welcome our education channel We Learn Together GT Karnataka TET 2024 ವಿಜ್ಞಾನದ ಕೊನೆ ಕ್ಷಣದ ತಯಾರಿಯನ್ನು ನೋಡ್ತಾ ಹೋಗೋಣ. ಇದು 5ನೇ ಕ್ಲಾಸಿಂದ 10ನೇ ಕ್ಲಾಸಿನವರೆಗೆ ಬರುವ ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ಒಳಗೊಂಡಿದೆ. ಈ ದಿನ ಸರಣಿ 4 ನೋಡೋಣ. ಈ ಪಾಯಿಂಟ್ಸ್ಗಳನ್ನು ನೋಡೋಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನನ್ನು ಪ್ರೆಸ್ ಮಾಡೋದ್ರ ಮೂಲಕ ಚಾನಲ್ಗೆ ನೋಟಿಫೈ ಆಗಿ ಇರಿ. ಮೊದಲನೇದು 76ನೇ ಕ್ವಶನಿಂದ ಇದು ಒಳಗೊಂಡಿದೆ. ಈಗಾಗಲೇ 75 ಕ್ವಶನನ್ನು ನಾವು ಮುಗಿಸಿರ್ತೇವೆ. 76ನೇ ಪ್ರಶ್ನೆ ನೋಡ್ತಾ ಹೋದರೆ, ಸೌರವ್ಯೂಹದಲ್ಲಿ ಉಂಗುರಗಳನ್ನು ಹೊಂದಿರುವ ಗ್ರಹ ಶನಿ, ಗುರು ಮತ್ತು ಯುರೇನಸ್. ಅತ್ಯಂತ ಶೀತಲ ಗ್ರಹ ಅಂತ ನೆಪ್ಚೂನನ್ನು ಕರೀತಾರೆ. ನೆಕ್ಸ್ಟು, ಹೆಚ್ಚು ಪರಿಭ್ರಮಣೆ ಹೊಂದಿದ ಗ್ರಹ ನೋಡೋದಾದರೆ ಶುಕ್ರ ಗ್ರಹ. ಅದರ ಒಂದು ದಿನ ಅಂದರೆ ಭೂಮಿಗೆ ಹೋಲಿಸಿದ್ರೆ ಅದರ ಒಂದು ದಿನ ಅಂತ ಹೇಳಿದ್ರೆ 243 ದಿನ ಆಗಿರುತ್ತೆ. ಭೂಮಿಯ ಒಂದು ದಿನ ಅದರ 243 ದಿನ ಆಗಿರುತ್ತೆ. ನೆಕ್ಸ್ಟ್, ಸೌರವ್ಯೂಹದ ನೀಲಿ ಹಸಿರು ಬಣ್ಣದ ಗ್ರಹ ಅಂತ ಯುರೇನಸನ್ನು ಗುರುತು ಮಾಡ್ತಾರೆ. ಇನ್ನು ಉಲ್ಕೆಗಳು ಅಂದರೆ ಏನು ಅಂತ ನೋಡೋದಾದರೆ, ಆಕಾಶದಿಂದ ಭೂಮಿಯ ವಾಯುಮಂಡಲವನ್ನು ಪ್ರವೇಶಿಸುವ ದ್ರವ್ಯದ ಚೂರುಗಳು, ಕಲ್ಲುಗಳ ಚೂರುಗಳನ್ನು ಉಲ್ಕೆಗಳು ಅಂತ ಕರೀತಾರೆ. ಬೀಳುವ ನಕ್ಷತ್ರ. ಈ ಬೀಳುವ ನಕ್ಷತ್ರ ಅಂದ್ರೇನು ಅಂದರೆ ಉಲ್ಕೆಗಳು. ಯಾವುದು ಉಲ್ಕೆಗಳು? ಈ ಕ್ಷುದ್ರ ಗ್ರಹದಲ್ಲಿ ಕಂಡುಬರುವ ಉಲ್ಕೆಗಳು ವಾಯುಮಂಡಲವನ್ನು ಪ್ರವೇಶಿಸಿದಾಗ ಅದು ಹೊತ್ತು ಉರಿಯತ್ತೆ, ಜೊತೆಗೆ ಪ್ರಕಾಶಮಾನದ ಬೆಳಕಿನ ಗೆರೆಗಳಂತ ಗೋಚರಿಸುತ್ತೆ. ಅವುಗಳನ್ನು ಬೀಳುವ ನಕ್ಷತ್ರ ಅಂತ ಹೇಳ್ತಾರೆ. ಇನ್ನು ಕ್ಷುದ್ರ ಗ್ರಹ ಅಂದ್ರೆ ಏನು, ಎಲ್ಲಿರತ್ತೆ ಅದು? ಅನಿಯತ ಆಕಾರವನ್ನು ಹೊಂದಿರುವ ಶಿಲೆಗಳಂತ ಆಕಾಶ ಕಾಯಗಳನ್ನು ಕ್ಷುದ್ರ ಗ್ರಹ ಅಂತ ಕರೀತಾರೆ. ಇದು ಯಾವ ಗ್ರಹಗಳ ನಡುವೆ ಕಂಡು ಬರುತ್ತೆ ಅಂತ ನೋಡೋದಾದರೆ ಮಂಗಳ ಮತ್ತು ಗುರು ಗ್ರಹಗಳ ನಡುವೆ ಕಂಡುಬರುತ್ತೆ. ಇನ್ನು ಹ್ಯಾಲಿ ಧೂಮಕೇತು ಕಂಡುಬರುವ ಅವಧಿ ನೋಡೋದಾದರೆ 76 ವರ್ಷಗಳಿಗೊಮ್ಮೆ ಅದು ಗೋಚರ ಆಗತ್ತೆ. ನೆಕ್ಸ್ಟು, ಹ್ಯಾಲಿ ಧೂಮಕೇತು ಮುಂದೆ ಯಾವ ವರ್ಷದಲ್ಲಿ ಕಂಡುಬರುತ್ತೆ ನೋಡೋದಾದರೆ 2062ರಲ್ಲಿ ಅದು ಕಂಡುಬರುತ್ತೆ. ಈಗಾಗಲೇ ಅಂದರೆ 1986ರಲ್ಲಿ ಅದು ಹ್ಯಾಲಿ ಧೂಮಕೇತು ಕಂಡು ಬಂದಿದೆ. ಇನ್ನದು 76 ವರ್ಷಗಳಿಗೊಮ್ಮೆ ಅದು ಗೋಚರ ಆಗೋದ್ರಿಂದ ಇನ್ನು 2062ನೇ ಇಸ್ವಿದಲ್ಲಿ ಅದು ಕಂಡುಬರುತ್ತೆ. ಚಂದ್ರನ ಎರಡು ರೀತಿ ಚಲನೆಯನ್ನು ನೋಡೋದಾದರೆ ಒಂದು ಅಕ್ಷಭ್ರಮಣ, ಎರಡನೇದು ಪರಿಭ್ರಮಣ. ಇಲ್ಲಿ ಪರಿಭ್ರಮಣ ಅನ್ನೋದು ಭೂಮಿಯ ಸುತ್ತ ತಿರುಗೋದು ಆಗಿದೆ. ಇನ್ನು ಅಕ್ಷಭ್ರಮಣ ಅಂದರೆ ತನ್ನ ಸುತ್ತ ಅದು ತಾನು ತಿರುಗುತ್ತೆ. ನೆಕ್ಸ್ಟ್, ಚಂದ್ರನ ಕಲೆಗಳು. ಚಂದ್ರನ ಕಲೆಗಳು ಅಂತ ಹೇಳಿದ್ರೆ ಚಂದ್ರನ ವಿವಿಧ ಗೋಚರಿತ ಭಾಗಗಳನ್ನು ಚಂದ್ರನ ಕಲೆಗಳು ಅಂತ ಕರೀತಾರೆ. ಅನಿಲ ದೈತ್ಯ ಗ್ರಹಗಳಂತ ಗುರು, ಶನಿ, ಯುರೇನಸ್, ನೆಪ್ಚೂನ್ ಈ 4 ಗ್ರಹಗಳನ್ನು ಗುರುತ ಮಾಡ್ತಾರೆ. ನೆಕ್ಸ್ಟು, ನೈಸರ್ಗಿಕ ಉಪಗ್ರಹಗಳಿಲ್ಲದ ಗ್ರಹಗಳು ಯಾವ್ಯಾವ ನೋಡೋದಾದರೆ ಬುಧ ಮತ್ತು ಶುಕ್ರ. ಉಳಿದ ಎಲ್ಲ ಗ್ರಹಗಳು ಉಪಗ್ರಹಗಳನ್ನು ಹೊಂದಿರುತ್ತೆ, ನೈಸರ್ಗಿಕ ಉಪಗ್ರಹಗಳನ್ನು ಹೊಂದಿರುತ್ತೆ. ಭೂಮಿಯ ನೈಸರ್ಗಿಕ ಉಪಗ್ರಹ ಯಾವುದು ನೋಡೋದಾದರೆ ಚಂದ್ರ ಆಗಿದೆ. ಅದೇ ಅತಿ ಹೆಚ್ಚಿನ ಉಪಗ್ರಹಗಳನ್ನು ಹೊಂದಿರುವ ಗ್ರಹಗಳು ನೋಡೋದಾದರೆ ಗುರು ಮತ್ತು ಶನಿ.
ನೆಕ್ಸ್ಟ್, ಪೋಷಕಗಳು ಅಂದ್ರೇನು? ನಮ್ಮ ದೇಹಕ್ಕೆ ಅವಶ್ಯಕ ಇರುವ ಘಟಕಾಂಶಗಳನ್ನು, ಆಹಾರದಲ್ಲಿರುವ ಘಟಕಾಂಶಗಳನ್ನು ಪೋಷಕಗಳು ಅಂತ ಕರೀತಾರೆ. ಹಾಗಾದ್ರೆ ಆ ಪೋಷಕಾಂಶಗಳು ಯಾವ್ಯಾವುದು? ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಕೊಬ್ಬು, ವಿಟಮಿನ್ ಮತ್ತು ಖನಿಜಗಳು. ಇವು ಆಹಾರದಲ್ಲಿರೋ ಪೋಷಕಾಂಶಗಳು ಆಗಿರುತ್ತೆ. ನೆಕ್ಸ್ಟು, ನಮ್ಮ ಆಹಾರದಲ್ಲಿರುವ ಕಾರ್ಬೋಹೈಡ್ರೇಟ್ಗಳು ಈ ರೂಪದಲ್ಲಿ ಕಂಡುಬರುತ್ತದೆ. ಮೊದಲನೇದು ಪಿಷ್ಟ ಮತ್ತು ಶರ್ಕರ ರೂಪದಲ್ಲಿ ಅದು ಕಂಡು ಬರುತ್ತದೆ. ನೆಕ್ಸ್ಟ್, ಪ್ರೋಟೀನ್ ಪರೀಕ್ಷೆ ಮಾಡಲು ಬಳಸುವ ದ್ರಾವಣಗಳು ಯಾವುದು? ಈ ಪ್ರೋಟೀನ್ ಪರೀಕ್ಷೆ ಮಾಡಲು 2 ಹನಿ ತಾಮ್ರದ ಸಲ್ಫೇಟ್ ದ್ರಾವಣವನ್ನು ಬಳಸ್ತಾರೆ. ಜೊತೆಗೆ 10 ಹನಿ ಕ್ಯಾಸ್ಟಿಕ್ ಸೋಡಾ ದ್ರಾವಣವನ್ನು ಬಳಕೆ ಮಾಡ್ತಾರೆ. ನೆಕ್ಸ್ಟ್ ಕ್ವಶನ್, ಪಿಷ್ಟದ ಪರೀಕ್ಷೆಯನ್ನು ಮಾಡಿದಾಗ ಆಹಾರ ಪದಾರ್ಥವು ತಿರುಗುವ ಬಣ್ಣ ಯಾವುದು? ಪಿಷ್ಟದ ಪರೀಕ್ಷೆ ಮಾಡಿದಾಗ ಕಾರ್ಬೋಹೈಡ್ರೇಟ್ ಇರುವ ಪಿಷ್ಟವನ್ನು ತೆಗೆದುಕೊಂಡು, ಆಹಾರದಲ್ಲಿರುವ ಪಿಷ್ಟವನ್ನು ಪರೀಕ್ಷೆ ಮಾಡಿದಾಗ ಆಹಾರ ಪದಾರ್ಥ ಯಾವ ಬಣ್ಣಕ್ಕೆ ತಿರುಗತ್ತೆ? ಕಪ್ಪು ಮಿಶ್ರಿತ ನೀಲಿ ಬಣ್ಣಕ್ಕೆ ಅದು ತಿರುಗತ್ತೆ. ನೆಕ್ಸ್ಟು, ದೇಹ ನಿರ್ಮಾಣಕ ಕಾರಕ ಎಂದು ಯಾವ ಪೋಷಕಾಂಶಗಳನ್ನು ಗುರುತು ಮಾಡ್ತಾರೆ? ಪ್ರೋಟೀನನ್ನು ದೇಹದ ನಿರ್ಮಾಣಕಾರಕ ಅಂತ ಹೇಳ್ತಾರೆ. ನೆಕ್ಸ್ಟು, ಅಕ್ಕಿಯಲ್ಲಿ ಅಧಿಕ ಪ್ರಮಾಣದಲ್ಲಿ ಕಂಡುಬರುವ ಪೋಷಕಾಂಶ ಯಾವುದು? ಕಾರ್ಬೋಹೈಡ್ರೇಟ್. ಶಕ್ತಿಯನ್ನು ಕೊಡೋ ಪೋಷಕಾಂಶ ನೋಡೋದಾದರೆ ಕಾರ್ಬೋಹೈಡ್ರೇಟ್ಗಳು ಮತ್ತು ಕೊಬ್ಬು. ಕೊಬ್ಬಿನಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಕೊಬ್ಬು ಅತಿ ಹೆಚ್ಚಿನ ಪ್ರಮಾಣದ ಶಕ್ತಿಯನ್ನು ನಮಗೆ ಒದಗಿಸುತ್ತದೆ. ನೀರಿನಲ್ಲಿ ಕರಗುವ ವಿಟಮಿನ್ ನೋಡೋದಾದರೆ ಸಿ ಮತ್ತು ಬಿ. ನೆಕ್ಸ್ಟ್, ಉಳಿದವುಗಳು ನೀರಿನಲ್ಲಿ ಕರಗುವುದು ಯಾವುದು? ಎ, ಡಿ, ಇ, ಕೆ. ಇವು ನೀರಿನಲ್ಲಿ ಕರಗದೇ ಇರುವ ವಿಟಮಿನ್ಗಳು. ನೀರಿನಲ್ಲಿ ಕರಗುವುದಾದರೆ ಸಿ ಮತ್ತು ಬಿ. ನೆಕ್ಸ್ಟ್, ವಿಟಮಿನ್ ಎ ರಾಸಾಯನಿಕ ಹೆಸರು. ಇಲ್ಲಿ ಕೇವಲ ವಿಟಮಿನ್ ಎ ಒಂದೇ ಕೊಟ್ಟಿಲ್ಲ, ಹಲವು ನಿಮಗೆ ಅನುಕೂಲ ಆಗಲಿ ಹೇಳಿ ವಿಟಮಿನ್ ಕೆ ತನಕ ರಾಸಾಯನಿಕ ಹೆಸರನ್ನು ಗುರ್ತ ಮಾಡಿದ್ದೀನಿ. ಮೊದಲನೇದು ವಿಟಮಿನ್ ಎಯನ್ನು ರೆಟಿನಾಲ್ ಅಂತ ಕರೀತಾರೆ. ಈ ಕ್ವಶನನ್ನು ಕೇಳೋ ಚಾನ್ಸ್ ಇರುತ್ತೆ, ಯಾವ್ಯಾವ ವಿಟಮಿನ್ಗೆ ಯಾವ್ಯಾವ ರಾಸಾಯನಿಕ ಹೆಸರಿಂದ ಕರೀತಾರೆ ಅಂತ ಕೇಳೋ ಚಾನ್ಸ್ ಇರುತ್ತೆ. ಇದನ್ನು ಸರಿಯಾಗಿ ನೋಡ್ಕೊಳ್ಳಿ. ವಿಟಮಿನ್ ಬಿ ಅನ್ನು ಥಯಾಮಿನ್ ಅಂತ ಕರೀತಾರೆ, ವಿಟಮಿನ್ ಸಿ ಅನ್ನು ಅಸ್ಕಾರ್ಬಿಕ್ ಆಮ್ಲ ಅಂತ ಕರೀತಾರೆ, ವಿಟಮಿನ್ ಡಿ ಅನ್ನು ಕ್ಯಾಲ್ಸಿಫೆರಾಲ್ ಅಂತ ಕರೀತಾರೆ, ವಿಟಮಿನ್ ಇ ಅನ್ನು ಟೋಕೋಫೆರಾಲ್ ಅಂತ ಕರೀತಾರೆ, ವಿಟಮಿನ್ ಕೆ ಅನ್ನು ಫೈಟೋಮೆನಾನಿಡಿಯಾನ್ ಅಂತ ಕರೀತಾರೆ. ನೆಕ್ಸ್ಟು, ಕಣ್ಣುಗಳ ಕಾರ್ಯಕ್ಷಮತೆಯನ್ನು ಕಾಪಾಡುವ ವಿಟಮಿನ್ ಅಂತ ಹೇಳಿ ವಿಟಮಿನ್ ಎಯನ್ನು ಕರೀತಾರೆ. ವಿಟಮಿನ್ ಎಗಳ ಕಾರ್ಯ ನೋಡೋದಾದರೆ ಮೂಳೆಗಳ ಬೆಳವಣಿಗೆಗೆ ಸಹಾಯಕ, ಹಲ್ಲಿನ ರಚನೆಯನ್ನು ಕಾಪಾಡುತ್ತವೆ, ಆರೋಗ್ಯಕರ ಚರ್ಮವನ್ನು ಹೊಂದಲು ಸಹಾಯ, ಕಣ್ಣುಗಳ ಕಾರ್ಯಕ್ಷಮತೆಯನ್ನು ಕಾಪಾಡುತ್ತವೆ, ಜೊತೆಗೆ ರಾತ್ರಿ ದೃಷ್ಟಿಗೆ ಇದು ಅವಶ್ಯಕ.
ನೆಕ್ಸ್ಟು, ಸಕ್ಕರೆ ಮತ್ತು ಪಿಷ್ಟದಿಂದ ಶಕ್ತಿ ಬಿಡುಗಡೆ ಮಾಡುವ ವಿಟಮಿನ್ ಯಾವುದು ನೋಡೋದಾದರೆ ವಿಟಮಿನ್ ಬಿ. ಈ ವಿಟಮಿನ್ ಬಿ ಕೊರತೆಯಿಂದ ವ್ಯಕ್ತಿಗೆ ಬೇರೆ ಬೇರೆ ಕಾಯಿಲೆ ಉಂಟಾಗುತ್ತದೆ. ಈ ವಿಟಮಿನ್ ಬಿದ ಕಾರ್ಯ ನೋಡೋದಾದರೆ ಸಕ್ಕರೆ ಮತ್ತು ಪಿಷ್ಟದಿಂದ ಶಕ್ತಿಯನ್ನು ಬಿಡುಗಡೆ ಮಾಡುತ್ತದೆ. ಈ ವಿಟಮಿನ್ ಬಿಯನ್ನು B1, B2, B12 ಅಂತ, B6, B12 ಅಂತ ಭಾಗ ಮಾಡಿದ್ದಾರೆ, ಅಂದರೆ ಗುರ್ತ ಮಾಡಿದ್ದಾರೆ. ಈ B1 B2 ಕಾರ್ಯ ನೋಡೋದಾದರೆ ಶಕ್ತಿ ಮತ್ತು ಸಕ್ಕರೆ ಮತ್ತು ಪಿಷ್ಟದಿಂದ ಶಕ್ತಿ ಬಿಡುಗಡೆ ಮಾಡುತ್ತೆ. ಜೀರ್ಣಕ್ರಿಯೆಗೆ ಸಹಾಯಕವಾಗುವುದು ವಿಟಮಿನ್ B1. ಹೃದಯದ ಬೆಳವಣಿಗೆ ಸಹಾಯಕ, ಸ್ನಾಯುಗಳ ಬಲ ಒದಗಿಸುತ್ತದೆ, ಬಲಹೀನತೆ ತಡೆಯುವಲ್ಲಿ ಅವಶ್ಯಕತೆ ನೋಡೋದಾದರೆ B1 ಆಗಿರುತ್ತೆ. ಹಾಗೆ ಚಯಾಪಚಯ ಕ್ರಿಯೆಯಲ್ಲಿ ಚರ್ಮದ ರೋಗಗಳನ್ನು ಮತ್ತು ಕುಂಠಿತ ಬೆಳವಣಿಗೆಯನ್ನು ಹಾಗೂ ದೇಹದ ನಡುಕ ತಡೆಯುವಲ್ಲಿ ಸಹಾಯಕವಾಗುವುದು ವಿಟಮಿನ್ B6. ಕೆಂಪು ರಕ್ತ ಕಣಗಳ ಉತ್ಪತ್ತಿಗೆ, ನ್ಯೂಕ್ಲಿಕ್ ಆಮ್ಲಗಳ ಉತ್ಪತ್ತಿಗೆ, ನರಮಂಡಲ ವ್ಯವಸ್ಥೆ ಸುಸ್ಥಿತಿಯಾಗಲು ವಿಟಮಿನ್ B12 ಅವಶ್ಯಕ ಆಗಿರುತ್ತೆ. ಇಲ್ಲಿವರೆಗೆ 100 ಪಾಯಿಂಟ್ಗಳನ್ನು ನಾವು ಕವರ್ ಮಾಡಿದ್ದೇವೆ. ಮುಂದಿನ ಅವಧಿಯಲ್ಲಿ ನಾವು ಇನ್ನೂ 25 ಕ್ವಶನ್ಗಳನ್ನು ನೋಡ್ತಾ ಹೋಗೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.